ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮಗೆ ಗುಣ ತಾರತಮ್ಯ ಇಪ್ಪತ್ತನೇ ಸಂಧಿ, ಹರಿಕಥಾಮೃತ ಸಾರದಲ್ಲಿ ಇಪ್ಪತ್ತನೇ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ರೆಡಿ ಇದ್ದೀರಾ? ರೆಡಿನಾ? ಓಕೆ. ತಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ಮೊದಲು ತಮ್ಮ ಹೆಸರನ್ನು ಹೇಳಿ.
ನಮಸ್ಕಾರ, ನನ್ನ ಹೆಸರು ಪದ್ಮಾವತಿ ಸಮೀರ ಕುಮಾರ್ ಅಂತ. ಮೂಲತಃ ಬೊಮ್ಮಘಟ್ಟ ಕ್ಷೇತ್ರದಿಂದ ನಾನು ಬಂದಿರೋದು.
ಬೊಮ್ಮಘಟ್ಟ, ಹಾಂ, ಇರೋದು ಅಲ್ಲೇನಾ?
ಆ, ಇಲ್ಲ, ಬೆಂಗಳೂರಲ್ಲೇ ಇರೋದು. ಕೆಲಸದ ಮೇಲೆ ನಾವು ಬೆಂಗಳೂರಲ್ಲಿ ಇರೋದು.
ಬೆಂಗಳೂರಲ್ಲಿ. ಹಾಂ,
ಸೊ ಮೂಲ ಬಂದು ಬೊಮ್ಮಘಟ್ಟ ಕ್ಷೇತ್ರ.
ನೀವು ಓದ್ತಾ ಇದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ?
ಇವಾಗ ಜಾಬ್ ಮಾಡ್ತಾ ಇದ್ದೀನಿ.
ಜಾಬ್ ಹೋಲ್ಡರ್. ಹಾಂ,
ಖಾಸಗಿ ಬ್ಯಾಂಕ್ನಲ್ಲಿ ರಿಲೇಷನ್ಶಿಪ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ.
ರಿಲೇಷನ್ಶಿಪ್ ಮ್ಯಾನೇಜರ್ ಕೆಲಸ ತಮ್ಮದು.
ಹಾಂ.
Very good. ಈಗ ತಮಗೆ ಇದರಲ್ಲಿ ಆಸಕ್ತಿ ಬಂದಿದ್ದು ಹೇಗೆ?
ಫ್ಯಾಮಿಲಿಯಿಂದ ಅಜ್ಜಿ ಮತ್ತು ಚಿಕ್ಕಮ್ಮ ಇಲ್ಲೇ ಇರ್ತಾರೆ ಅಲ್ಲ, ಸೊ ಅವರ ಒಂದು ಪ್ರೇರಣೆ, ಸಂಪರ್ಕ ಅಲ್ಲಿಂದ ಸೊ ಇಲ್ಲಿ ಸಂಪರ್ಕ ಸಿಕ್ತು, ಸೊ ಆಸಕ್ತಿ ಬಂತು.
ಫ್ಯಾಮಿಲಿಯಿಂದ. ಹ್ಞೂ, ಹಾಂ, ಸಂಪರ್ಕದಿಂದ ಇದರಿಂದ. ಓಕೆ. ಹಾಂ, ತಮಗೆ ಇದರಲ್ಲಿ ಆಸಕ್ತಿ ಬಂದಿದ್ದು. ಓಕೆ, ತಮಗೆ ಸ್ವಾಗತವನ್ನು ಬಯಸ್ತಾ ಮೊದಲನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಹಾಂ, ಗೋಧರ ಎಂದರೆ ಯಾರು? ಗೋಧರ
ಗೋಧರ ಎಂದರೆ ಭೂಮಿಯನ್ನು ಶಿರದಲ್ಲಿ ಧರಿಸಿರುವ ಶೇಷದೇವರು, ಆದಿಶೇಷದೇವರು.
ಭೂಮಿಯನ್ನು ಶಿರದಲ್ಲಿ ಧರಿಸಿರುವ ಆದಿಶೇಷ.
ಆದಿಶೇಷದೇವರು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ. ಹಾಂ, ಷಣ್ಮಹಿಷಿಯರು ಯಾರಿಂದ ಎರಡು ಗುಣ ಅಧಿಕ ಆಗಿದ್ದಾರೆ? ಷಣ್ಮಹಿಷಿಯರು ಯಾರಿಂದ ಎರಡು ಗುಣ ಅಧಿಕರಾಗಿದ್ದಾರೆ?
ಪಾರ್ವತಿ, ವಾರುಣಿ ಮತ್ತು ಸೌಪರ್ಣಿಗಿಂತ ಎರಡು ಗುಣ ಅಧಿಕ.
ಪಾರ್ವತಿ, ವಾರುಣಿ ಮತ್ತು ಸೌಪರ್ಣಿಗಿಂತ ಎರಡು ಗುಣ ಅಧಿಕರಾಗಿದ್ದಾರೆ.
ಎರಡು ಗುಣ.
ಸರಿಯಾದ ಉತ್ತರ. ನೋಡ್ರಿ, ಸಂಸ್ಕಾರ ಅಂದರೆ ಹಿಂಗಿರುತ್ತೆ. ಏನಂದರೆ ಮನೆಯಲ್ಲಿ ಇದ್ದರೆ ಅವ್ರಿಗೂ ಆಸಕ್ತಿ ಬರುತ್ತೆ, ಮಾಡಬೇಕು ಅಂತ ಅನಿಸುತ್ತೆ. ಅದು ಮಾತು ಕೇಳಬೇಕು. ತಾವು ಕೇಳಿ ಬಂದಿದ್ದೀರಿ ನಿಜಕ್ಕೂ. ಯಾಕೆಂದರೆ ಇದ್ದಾರೆ ಅಂದ ತಕ್ಷಣಕ್ಕೆ ಅವ್ರೇನು ಮಾತು ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇವ್ರು ಕೇಳಿ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಯಸ್ತಾ ಮುಂದಿನ ಒಂದು ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಹಾಂ, ವನಧಿ ಎಂದರೆ ಯಾರು? ವನಧಿ
ವನಧಿ ಎಂದರೆ ವರುಣ ದೇವರು.
ವರುಣದೇವರು. ಹೌದಾ? ಕರೆಕ್ಟಾ? ಕರೆಕ್ಟ್. ಓಕೆ, ಸರಿಯಾದ ಉತ್ತರ. ಏನಾದ್ರು ಸ್ವಲ್ಪ ಇದು ಮಾಡೋಣ ಅಂದ್ರೆ ಸಾಧ್ಯನೇ ಇಲ್ಲ, ಅಷ್ಟು ಪರ್ಫೆಕ್ಟ್ ಇದ್ದೀರಿ. ಸಂತೋಷ. ಬಾರು ಬಾರು ಪಾಂಡುರಂಗ ನೀನೇ ಗತಿ, ತೋರು ತೋರು ನಿನ್ನ ಮೊಗವ ರುಕ್ಮಿಣಿಪತಿ. ಬಾರು ಬಾರು ಪಾಂಡುರಂಗ ನೀನೇ ಗತಿ, ತೋರು ತೋರು ನಿನ್ನ ಮೊಗವ ರುಕ್ಮಿಣಿಪತಿ. ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ, ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ, ಮಂದರ ಗಿರಿಧರ ಸಿಂಧು ಶಯನ ಆನಂದವಾಗಿರುವಿ. ಬಾರೋ ಬಾರೋ ಪಾಂಡುರಂಗ ನೀನೇ ಗತಿ, ತೋರು ತೋರು ನಿನ್ನ ಮೊಗವ ರುಕ್ಮಿಣಿಪತಿ. ಶಂಖ ಚಕ್ರ ಗದ ಪದ್ಮ ಎಲ್ಲಿ ಇಟ್ಟಿರುವಿ, ಶಂಖ ಚಕ್ರ ಗದ ಪದ್ಮ ಎಲ್ಲಿ ಇಟ್ಟಿರುವಿ, ಸೊಂಟದ ಮೇಲೆ ಕೈಯ ನಿಟ್ಟು ಯಾಕೆ ನಿಂತಿರುವಿ? ಬಾರೋ ಬಾರೋ ಪಾಂಡುರಂಗ ನೀನೇ ಗತಿ, ತೋರು ತೋರು ನಿನ್ನ ಮೊಗವ ರುಕ್ಮಿಣಿಪತಿ, ರುಕ್ಮಿಣಿಪತಿ. ನೋಡ್ರಿ, ಸುಮ್ಮನೆ ಬಿಡ್ತಾರ ದೇವ್ರನ್ನ? ಶಂಖಚಕ್ರ ಹಿಡ್ಕೊಂಡ್ರೆ ಒಂದು, ಅದನ್ನು ಇಟ್ಟರೆ ಎಲ್ಲಿಟ್ಟಿ ಅಂತ ಕೇಳೋದು ಅಲ್ವಾ? ಹಾಡು ಗೀಡು ಹೇಳ್ತೀರಾ ತಾವು?
ಹಾಂ, ಹೇಳಿ ಹೇಳ್ತೇನೆ.
ಹಾಂ, ಹೇಳಲಿಕ್ಕೆ ಬರುತ್ತೆ. ಹ್ಞೂ
ಯಾ, ಪುಸ್ತಕ ನೋಡಿಕೊಂಡು ಹೇಳ್ತೇನೆ ಎಲ್ಲ.
ಹಾಂ ಹಾಂ ಒಟ್ಟಿನಲ್ಲಿ ಹಾಡನ್ನು ಕಲ್ತಿದ್ದೀರಾ.
ಬರುತ್ತೆ. ಹಾಂ, ಕಲ್ತಿದ್ದೀನಿ.
ಓಕೆ, ಈಗ ಕೊನೆ ಪ್ರಶ್ನೆಗೆ ಬರಲ್ಲ.
ಹಾಂ.
ಮಾನುಷ ಗಂಧರ್ವರಿಗಿಂತ ಮಾನುಷ ಚಕ್ರವರ್ತಿಗಳು ಎಷ್ಟು ಗುಣಗಳಿಂದ ಅವರರಾಗಿದ್ದಾರೆ?
ಹತ್ತು ಗುಣಗಳಿಂದ.
ಹತ್ತು ಗುಣಗಳಿಂದ. ಮಾನುಷ ಗಂಧರ್ವರಿಗಿಂತ ಮಾನುಷ ಚಕ್ರವರ್ತಿಗಳು ಎಷ್ಟು ಗುಣಗಳಿಂದ ಅವರರಾಗಿದ್ದಾರೆ ಅಂತಂದರೆ, ಅವರರು ಅಂದ್ರೆ ಇಲ್ಲಿ ಏನು?
ಅವರು ಅಲ್ಲಿ ಕಡಿಮೆ ಆಗಿರೋದು.
ಹೌದು, ಮತ್ತೆ ಅಧಮರು ಅಂತ ಕೂಡ ಹೇಳ್ತಾರೆ, ಅವರರು ಅಂತ ಹೇಳ್ತಾರೆ, ಅದೆಲ್ಲ ಒಂದೇ. ಅಂದರೆ ಹತ್ತು ಗುಣಗಳಿಂದ ಕಡಿಮೆ ಆಗಿದ್ದರೆ ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳಿಗೆ ಈ ಒಂದು ಏಜಲ್ಲಿ ಬರೋದು ಬಹಳ ವಿಶೇಷ. ಯಾಕೆಂದರೆ ಈಗ ಏನೂ ಬೇಕಾಗಲ್ಲ, ಹೊರಗಡೆ ಹೋಗೋದು, ಇದು ಏನು ಟೈಮ್ ಪಾಸ್, ಹೊರಗಡೆ ಏನಂದರೆ ಅಲ್ಲಿ ಇಲ್ಲಿ ಅಲೆದಾಡೋದು, ಆಮೇಲೆ ಇದು ಮಾಡೋದು, ಹೋಗೋದು, ಅಲ್ಲಿ ಸುತ್ತಾಡೋದಂದ್ರೆ ಒಟ್ಟಿನಲ್ಲಿ ಭಾಳ ಪ್ರೀತಿ ಈ ಏಜಲ್ಲಿ ಅಲ್ವಾ? ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಎಲ್ಲ ಹಾಗೆ ಇರ್ತಾರಲ್ಲ,
ಓಡಾಡ್ತೀವಿ, ಹಾಗೆ ಮಠ ಮಂದಿರ ಅದಕ್ಕೂ ಹೋಗಿ ಬರ್ತೇವೆ.
ಅದಕ್ಕೂ ಓಡಾಡ್ತೀರಿ, ವೆರಿ ಗುಡ್, ಎರಡೂ ಇರಬೇಕು ಅದಕ್ಕೂ.
ಆರಾಧನೆ ಮತ್ತು ಇದು ಉತ್ಸವಗಳಲ್ಲಿ ಅದು ಭಾಗಿಯಾಗಿರ್ತೇವೆ.
ಹಾಂ, ಅದಕ್ಕೆ ಈ ರಥೋತ್ಸವಕ್ಕೆ ಬಂದಿದ್ದು. ಆಯಿತು, ಒಳ್ಳೆ ಏನಂದರೆ ತಾವು ಬಂದು ಇದರಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಅತ್ರಿ ಅಂಗಿರರೇಳು ಬ್ರಹ್ಮನ ಪುತ್ರರಿವರಿಗೆ ಸಮರು ವಿಶ್ವ ಮಿತ್ರ ವೈವಸ್ವತರು ಈಶಾವೇಶ ಬಲದಿಂದ. ಮಿತ್ರಗಿಂತುತ್ತಮರು ಸ್ವಾಹ ಭರ್ತೃ ಭೃಗುವು ಪ್ರಸೂತಿ ವಿಶ್ವ ಮಿತ್ರ ಮೊದಲಾದವರಿಗಿಂತಲಿ ಮೂವರುತ್ತಮರು. ನಾರದೋತ್ತಮನಗ್ನಿಗಿಂತಲಿ ವಾರಿನಿಧಿ ಪಾದೋತ್ತಮನು ಯಮ ತಾರಕೇಶ ದಿವಾಕರರು ಶತರೂಪರುತ್ತಮರು. ವಾರಿಜಾಪ್ತನಿಗಿಂತ ಪ್ರವಹ ಮಾರುತೋತ್ತಮ ಪ್ರವಹಗಿಂತಲಿ ಮಾರಪುತ್ರ ನಿರುದ್ಧ ಗುರುಮನು ದಕ್ಷ ಶಚಿರತಿಯು. ಆರು ಜನರುಗಳಿಂದಲಾಹಂಕಾರ ಪ್ರಾಣೋತ್ತಮಖಿಳ ಶರೀರಮಾನಿ ಪ್ರಾಣಗಿಂತಲಿ ಕಾಮ ಇಂದ್ರರಿಗೆ. ಗೌರಿ ವಾರುಣಿ ಖಗಪರಾಣಿಗೆ ಶೌರಿ ಮಹಿಷಿಯರೊಳಗೆ ಜಾಂಬವ ತೀರಮಾಯುತಳಾದ ಕಾರಣ ಅಧಿಕಳೆನಿಸುವಳು. ಹರಫಣಿಪ ವಿಹಗೇಂದ್ರ ಮೂವರು ಹರಿಮಡದಿಯರಿಗುತ್ತಮರು ಸೌ ಪರಣಿಪತಿಗುತ್ತಮರು ಭಾರತಿ ವಾಣಿ ಈರ್ವರಿಗೆ. ಮರುತ ಬ್ರಹ್ಮರು ಉತ್ತಮರು ಇಂದಿರೆಯು ಪರಮೋತ್ತಮಳು ಲಕ್ಷ್ಮಿಗೆ ಸರಿಯೆನಿಸುವವರಿಲ್ಲವೆಂದಿಗೂ ದೇಶ ಕಾಲದೊಳು.
ಆಗಲಿ, ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಶ್ರೀನಿವಾಸ ತೀರೋತ್ತಮ ತೀರೋತ್ತಮ.
ಶ್ರೀ.